ಹುಬ್ಬಳ್ಳಿಯ ವಾರ್ಡ್ ನಂಬರ್ ಎಪ್ಪತ್ತಾರರಲ್ಲಿ ಎಐಎಂಐಎಂ ಪಕ್ಷದ ಕಾರ್ಪೊರೇಟರ್ ಶ್ರೀಮತಿ ವಹೀದಾ ಖಾನಂ ಅಲ್ಲಾಬಕ್ಷ್ ಉರ್ಫ್ ಮುನ್ನಾ ಕಿತ್ತೂರು ಇವರಿಂದ ಹುಬ್ಬಳ್ಳಿಯ ಹಳೆಯ ನಗರದಲ್ಲಿರುವ ಶಿವಾಜಿ ಪ್ಲಾಟ್, ಮಾವನೂರು ರಸ್ತೆ, ಈಶ್ವರನಗರ ದೇವಸ್ಥಾನದ ಸಮೀಪ ಹಿಂದೂ ಸಮಾಜದ ಸ್ಮಶಾನ ಭೂಮಿಯಲ್ಲಿ ಸುಮಾರು ಮೂವತ್ತ್ಮೂರು ಲಕ್ಷ ಮೌಲ್ಯದ ಹೊಸ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಅಭಿವೃದ್ಧಿ ಕಾಮಗಾರಿಗಳು ವಾರ್ಡ್ ನಂಬರ್ ಎಪ್ಪತ್ತಾರರ ಕಾರ್ಪೊರೇಟರ್ ನಿಯಮದಡಿ ಮಂಜೂರಾಗಿದ್ದು, ಸ್ಮಶಾನದಲ್ಲಿ ರಸ್ತೆ ಪೇವರ್ಸ್ ಕಾಮಗಾರಿಗೆ ಮೂವತ್ತ್ಮೂರು ಲಕ್ಷ, ವಿದ್ಯುತ್ ದೀಪ ವ್ಯವಸ್ಥೆಗೆ ಹದಿನೈದು ಲಕ್ಷ, ಒಟ್ಟು ನಲವತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಈ ವೇಳೆ ಮಾತನಾಡಿದ ಅವರು, ಅಭಿವೃದ್ಧಿ ಕಾರ್ಯಗಳಿಂದ ಸ್ಮಶಾನ ಭೂಮಿಗೆ ಅಗತ್ಯವಿದ್ದ ಮೂಲಸೌಕರ್ಯಗಳು ಲಭಿಸಿ ಸಾರ್ವಜನಿಕರಿಗೆ ಹಾಗೂ ಅಂತಿಮ ವಿಧಿವಿಧಾನಗಳಿಗೆ ಬರುವ ನಾಗರಿಕರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡಲಾಗಿದೆ. ನನ್ನ ವಾರ್ಡಿನ ಸಮಗ್ರ ಅಭಿವೃದ್ಧಿಗೆ ನಾನು ಸದಾ ಬದ್ಧನಾಗಿ ಎಲ್ಲ ವರ್ಗದ ಜನರಿಗೆ ಸಮಾನವಾಗಿ ನ್ಯಾಯ ಒದಗಿಸುವುದು ನನ್ನ ಕರ್ತವ್ಯವಾಗಿದೆ ಎಂದು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಜಂಗಲಿಪೇಟೆ ಸಮಾಜ, ಕಲ್ಮೇಶ್ವರ ನಗರ ಸಮಾಜ, ಕುರುಬರಓಣಿ ಸಮಾಜ, ಅಕ್ಕಿಪೇಟೆ ಸಮಾಜ, ಹಿರಿಪೇಟೆ ಸಮಾಜ, ಈಶ್ವರ ನಗರ ಸಮಾಜ, ಟಿಪ್ಪು ನಗರ ಸಮಾಜ, ಜನ್ನತ್ ನಗರ ಸಮಾಜ ಸೇರಿದಂತೆ ಒಂಬತ್ತನೇ ಪ್ರದೇಶದ ಎಲ್ಲ ಹಿಂದೂ ಸಮಾಜದ ಸಹೋದರ ಸಹೋದರಿಯರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ನೀವು ನೋಡ್ತಾ ಇದ್ದೀರಾ star of Karnataka news. ವರದಿ ಅಮಾನ್ ಹುಸೇನ್, ಹುಬ್ಬಳ್ಳಿ.